ಮೊನ್ನೆ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕಂತಕ್ಕಂಥ ಚಿಂತನೆ ಕಳಕಳಿ ಈ ಸದನದಲ್ಲಿ ಅನೇಕ ಸಲಾಗಿದೆ ಆದರೆ ನಮ್ಮ ಆತಂಕ ಏನಂದ್ರೆ ಉತ್ತರ ಕರ್ನಾಟಕದಲ್ಲಿ ಹೈದರಾಬಾದ್ ಕರ್ನಾಟಕ ಏನಿವತ್ತು ಕಲ್ಯಾಣ ಕರ್ನಾಟಕ ಇದೆ ಅದಕ್ಕೆ ಪ್ರತಿ ವರ್ಷ ಕಳೆದ ಎರಡು ವರ್ಷದಲ್ಲಿ ಮೂರು ಮೂರು ಸಾವಿರ ಕೋಟಿ ಈ ವರ್ಷ ಐದು ಸಾವಿರ ಕೋಟಿ ಇಟ್ಟು ಆ ಭಾಗವನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಅದು ಅಭಿವೃದ್ಧಿ ಆಗ್ತಾ ಇದೆ ಆದರೆ ಮೂಲತಃ ಬಾಂಬೆ ಕರ್ನಾಟಕ ಏನು ಕರಿತೀವಿ ಬೆಳಗಾವಿ ಡಿವಿಷನ್ ಇವತ್ತೇನು ಕಿತ್ತೂರು ಕರ್ನಾಟಕ ಅಂತ ನಾವು ಟ್ರೀಟ್ ಮಾಡ್ತೀವಿ ಅಲ್ಲಿ ಇಂಥ ಒಂದು ಅಭಿವೃದ್ಧಿ ಮಂಡಳಿಯಾಗಿ ಆ ಭಾಗದ ಅಭಿವೃದ್ಧಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಸದಾಶಯದಿಂದ ನಾನು ತಮ್ಮ ಮುಖಾಂತರ ಪ್ಲಾನಿಂಗ್ ಮಿನಿಸ್ಟ್ರಿಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದೆ ಇವತ್ತು ಬಹುತೇಕ ಶಾಸಕರು ಈ ಭಾಗದ ಇದೊಂದು ಅರ್ಧ ಗಂಟೆ ಚರ್ಚೆಗೆ ಹಾಕೊಳ್ಳಿ ಅಧ್ಯಕ್ಷರೇ ಅಧ್ಯಕ್ಷರೇ ಇದೊಂದು ಅರ್ಧ ಗಂಟೆ ಚರ್ಚೆಗೆ ಹಾಕೊಳ್ಳಿ ಆ ಪ್ರದೇಶದಲ್ಲೂ ಸಹಿತ ಈ ಬೆಳಗಾವಿ ಡಿವಿಜನ್ದಾಗ ಕೆಲವು ಕ್ಷೇತ್ರಗಳು ಅಭಿವೃದ್ಧಿ ಆಗಿವೆ ಇನ್ನೂ ಕೆಲವು ಕ್ಷೇತ್ರಗಳು ಅಭಿವೃದ್ಧಿ ಆಗದೆ ಉಳಿದಿವೆ ಅವಕ್ಕೂ ಸಹಿತ ಅಭಿವೃದ್ಧಿ ಆಗಲಿಕ್ಕೆ ಇಂಥ ಅಭಿವೃದ್ಧಿ ಮಂಡಳಿ ಮಾಡುವ ಮುಖಾಂತರ ವಿಶೇಷವಾದಂಥ ವೇಗವನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಆಗಬೇಕಾದದ್ದು ಎಲ್ಲರ ಅವಶ್ಯಕತೆ ಇತ್ತು ನಾವು ಪ್ರಾಮಾಣಿಕವಾಗಿ ಪೂತಿವತ್ತು ಹಾಗೆಯೇ ಬಾಂಬೆ ಕರ್ನಾಟಕದಲ್ಲೂ ಸಹಿತ ಕೆಲವು ಪ್ರದೇಶ ಇತ್ತು ಹಾವೇರಿ ವಿಜಾಪುರ್ ಸೊ ಈ ಜಿಲ್ಲೆಗಳು ಸಹಿತ ಬಹಳ ಹಿಂದುಳಿದಿವೆ ಅವುಗಳನ್ನು ಅಭಿವೃದ್ಧಿ ಆಗಬೇಕ ಜೆ ಟಿ ಪಾಟೀಲ್ ರೀ ಅವ್ರು ಅನೇಕ ಜನರ ಅಪೇಕ್ಷೆ ಅದ ತಾವು ಅರ್ಧ ಗಂಟೆ ಚರ್ಚೆಗೆ ಒಂದು ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ ತಮ್ಮ ಪ್ರಾರ್ಥನೆ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಮಾಡಿ ಕೊಡಿ ಆಯ್ತು ನೋಡ್ತೇನೆ ಈ ಸಲ ನೆಕ್ಸ್ಟ್ ಅದ್ರ ಕೊಡುವ ಓಕೆ